ಸ್ಥಾನಿಕ ಬ್ಯಾಂಕುಗಳ ಸ್ಪರ್ಧಾತ್ಮಕ ಪೈಪೋಟಿಯ ಮಧ್ಯೆ ನಮ್ಮ ಹಡಲಗೇರಿ ವಿವಿಧ ಉದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ಪ್ರಗತಿಯಲ್ಲಿ ಇದೆ ಎಂದು ಸಂಘದ ಅಧ್ಯಕ್ಷ ಸಂಗಪ್ಪ ಮುದ್ನಾಳ್ ಹೇಳಿದರು. ಅವರು ಹಡಲಗೇರಿಯ ಶ್ರೀ ಬೀರಲಿಂಗೇಶ್ವರ ದೇವಾಲಯದಲ್ಲಿ ಸಂಘದ ಹದಿನಾಲ್ಕನೇ ವಾರ್ಷಿಕ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಸಂಘದ ಸದಸ್ಯರ ಸಹಕಾರದಿಂದ ಪ್ರಸಕ್ತ ವರ್ಷದಲ್ಲಿ ಏಳು ಲಕ್ಷ ಎಪ್ಪತ್ತೆರಡು ಸಾವಿರ ನಿವ್ವಳ ಲಾಭ ಗಳಿಸಿದೆ. ಸಂಘದಲ್ಲಿ ಹೈನುಗಾರಿಕೆ ಹಾಗೂ ಕೃಷಿ ಯಂತ್ರೋಪಕರಣಕ್ಕೆ ಸಾಲವನ್ನು ನೀಡಲಾಗುತ್ತದೆ ಎಂದು ಹೇಳಿದರು. ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಸಂಗಣ್ಣ ಮುದ್ನಾಳ್ ವಾರ್ಷಿಕ ವರದಿ ವಾಚಿಸಿ, ಸಂಘ ಮುನ್ನೂರು ಸದಸ್ಯರು ಹಾಗೂ ಮೂರು ಲಕ್ಷ ದುಡಿಯುವ ಬಂಡವಾಳದೊಂದಿಗೆ ಆರಂಭವಾಗಿ ಇದೀಗ ಒಂಬೈನೂರ ಎಪ್ಪತ್ತೈದು ಸದಸ್ಯರು, ಐವತ್ತೆಂಟು ಪಾಯಿಂಟ್ ಅರವತ್ತೆಂಟು ಲಕ್ಷ ಷೇರು, ಒಂದು ಕೋಟಿ ಎಂಬತ್ತೆಂಟು ಲಕ್ಷ ಠೇವಣಿ, ನಲವತ್ತೆರಡು ಪಾಯಿಂಟ್ ಎಪ್ಪತ್ತೆರಡು ಲಕ್ಷ ನಿಧಿ ಹಾಗೂ ನಾಲ್ಕು ಕೋಟಿವರೆಗೆ ಸಾಲವನ್ನು ನೀಡಿದೆ ಮತ್ತು ಈ ವರ್ಷ ಸಂಘ ಆಡಿಟ್ನಲ್ಲಿ ಎ ಗ್ರೇಡ್ ಹೊಂದಿದೆ ಎಂದರು. ಸಭೆಯಲ್ಲಿ ಹತ್ತನೆಯ ಹಾಗೂ ದ್ವಿತೀಯ ಪಿಯು ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಂತಹ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಶಿಕ್ಷಕರಿಗೆ ಗೌರವ ಸಮರ್ಪಣೆಯನ್ನ ಸಲ್ಲಿಸಲಾಯಿತು. ಸಭೆಯಲ್ಲಿ ಸಂಘದ ಉಪಾಧ್ಯಕ್ಷ ಶಿವಬಸಪ್ಪ ಇಟ್ಗಿ, ಬಸಪ್ಪ ಹರೀಂದ್ರಾಳ್, ಶಿವಾಜಿ ಚವಾಣ್, ಅಡಿಯಪ್ಪ ಮುದ್ನಾಳ್, ರಾಮಣ್ಣ ಜಟ್ಗಿ, ಕಾಶಿಂ ಸಾಬ್ ರೋಜಾನ್ದಾರ್, ನಿಂಗಪ್ಪ ಹರ್ನಾಳ್, ಪರಸಪ್ಪ ತಳವಾರ್, ಸಿದ್ದಪ್ಪ ಚಲವಾದಿ, ರೇಣುಕಾ ಮಳಗೌಡರ್, ಶಿವಬಾಯಿ ಜಾರಡ್ಡಿ, ಬಸವರಾಜ್ ನಾಡಗೌಡರ್, ಹೊಳೆಯಪ್ಪ ಗಂಜಿಹಾಳ್, ಕ್ಷೇತ್ರಾಧಿಕಾರಿ ಎಸ್ಸಿ ಸಾಸ್ನೂರ್ ಸೇರಿದಂತೆ ಸಂಘದ ಸಿಬ್ಬಂದಿಗಳಾದ ಚಂದ್ರಕಲಾ ಕುಲಕರ್ಣಿ, ಬೀರಪ್ಪ ವಾಲಿಕಾರ್ ಹಾಗೂ ಸದಸ್ಯರು, ಊರಿನ ಗಣ್ಯರು ಭಾಗವಹಿಸಿದ್ದರು. ನಿರ್ದೇಶಕ ಸಿದ್ದಣ್ಣ ಹಡಲಗೇರಿ ಸ್ವಾಗತಿಸಿದರೆ ಭೀಮಣ್ಣ ಮಳಗೌಡರ್ ನಿರೂಪಿಸಿದರು. ನಿಂಗಪ್ಪ ಹರ್ನಾಳ್ ವಂದಿಸಿದರು.